ನಾನೀಗ ಒಂದು ಅನ್ನಕ್ಕೆ ಒಂದು ಹೇಳ್ತಾ ಇದ್ದೇನೆ. ಇದಕ್ಕೆ ನೀವು ಕಡಲೆ ಹಿಟ್ಟು ಕಲಸೋದು ಅಂತ ನಾವು ಅಂತೀವಿ, ಇದನ್ನು ಕಡಲೆ ಹಿಟ್ಟಿನ ತಂಬುಳಿನೂ ಅನ್ಬೋದು. ಆದರೆ ಇದಕ್ಕೆ ಮಸಾಲೆ ಗಿಸಾಲೆ ಹುರಿಯೋದು ಬೇಕಾಗಿಲ್ಲ. ಏನು ಹಾಕಬೇಕಂದ್ರೆ ಎರಡು ಚಮಚ ಗಟ್ಟಿ ಮೊಸರು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋರಿ. ಆಮೇಲೆ ಒಂದು ಚಮಚ ಒಂದೂವರೆ ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಉಪ್ಪು, ಸಕ್ಕರೆ ಇಷ್ಟು ಹಾಕಿ ಒಂದು ಇದಕ್ಕೆ ಜೀರಿಗೆದು ಒಗ್ಗರಣೆ ಕೊಡ್ತಾಯಿದ್ದೀನಿ. ಎಣ್ಣೆ, ಸಾಸ್ವೆ, ಜೀರಿಗೆ, ಎರಡು ಒಣ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಇಂಗು ಇಷ್ಟು ಹಾಕಿಬಿಟ್ಟು ಇದಕ್ಕೆ ಕ ಇದಕ್ಕೆ ಒಗ್ಗರಣೆ ಹಾಕಬೇಕು. ಒಗ್ಗರಣೆ ಹಾಕಿ ಇದನ್ನು ಕಲಸಬೇಕು. ಕಲಸಿಬಿಟ್ರಾಗ ಇದು ಸ್ವಲ್ಪ ಗಟ್ಟಿ ಕಲಸ್ಬೇಕು, ಸ್ವಲ್ಪ ಭಾಳ ಅಳಕು ಮಾಡಬಾರ್ದು. ಇದು ಅನ್ನಕ್ಕೆ ತುಂಬ ರುಚಿ ಆಗ್ತದೆ. ಈ ರೀತಿ ನೀವು ಕಡಲೆ ಹಿಟ್ಟಿನ ತಂಬುಳಿ ಒಂದು ಸಲ ಮಾಡ್ಕೊಂಡು ನೋಡಿರಿ. ನಾವು ಇದಕ್ಕೆ ಕಡಲೆ ಹಿಟ್ಟು ಕಲಸೋದು ಅಂತ ಹೇಳ್ತೀವಿ. ಮಾಡ್ಕೊಂಡು ನೋಡಿರಿ, ತುಂಬ ರುಚಿ. Thanks for watching my channel. Thank. ಕಡ್ಗೊಲ್ಲಿಂದ ಈ ರೀತಿ ಕಡಿದ್ಬಿಟ್ಟಿದ್ದೀನಿ ನಾನು. ಕಡಿದ್ಬಿಟ್ಟು ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು, ಅದನ್ನು ಭಾಳ ತಿಳು ಮಾಡಬಾರ್ದು. ಈಗ ನೋಡಿ ಈ ರೀತಿ ಇಷ್ಟಿರಬೇಕು. ಹಾಕಿ ತೋರಿಸ್ತಾ ಇದ್ದೀನಿ ನಾನು. ಈಗ ನೋಡಿ, ಇದು ಇದು ಅನ್ನಕ್ಕೆ ಹಾಕೊಳ್ಲಿಕ್ಕೆ ಪರ್ಫೆಕ್ಟ್ ಮೇ ಇದು ಇದು ಕಾನ್ಸಿಸ್ಟೆನ್ಸಿ. ಇಷ್ಟು ರೀತಿ ಈ ರೀತಿ ನೀವು ಮಾಡ್ಕೋರಿ, ತುಂಬ ಚೆನ್ನಾಗಿ ಬರ್ತದೆ. Thanks for watching my channel.